ीरा नवेन्द्राय पाहि प्रभो कृष्वीरा नवेन्द्राय पाहि प्रभो कृस्वीरानवेन्द्राय श्रीराघवेन् पाहि प्रभो कृष्वीरानवेन्द्राय श्रीराघवेन् पाहि प्रभो कृष्वीरा श्रीराघदे पाहि प्रभो कृी राघवेन्द्राय श्रीराघदे पाहि प्रभो कृी राघवेन्द्राय श्रीराघदे पाहि प्रभो कृस्वी राघवेन्द्राय श्रीराघदे पाहि प्रभो कृस्वीराघवेन्द्राय श्रीराध Uh of -oh. uh -oh. श्रीराघवेन्द्रार्य श्रीरा ಓಂ ಹೋಮ್ ಗುರು ರಾಘವೇಂದ್ರ ನಮಃ ಆಕ್ಚುಲಿ ನಂಗೆ ಮೊದಲು ಮನೆ ಮೇಲೆ ತುಂಬಾ ಭಕ್ತಿ ಇತ್ತು ಇದು ಹೆಂಗ್ ಪರಿಚಯ ಆಯ್ತು ಅಂತ ಅಂದ್ರೆ ಮನೆ ಕೆಳಗಡೆ ನನ್ ಕೊಲಿಕ್ ನನ್ನ ಫ್ರೆಂಡ್ ಒಬ್ರು ಇಲ್ಲಿ ರೆಫರ್ ಮಾಡಿದ್ರು ನನ್ಗೆ ಯಾಕಂದ್ರೆ ಹೋಗೋ ಒಂದ್ಸಲಿ ಟ್ರೈ ಮಾಡು ಯಾಕಂದ್ರೆ ಅವ್ರಿಗೆ ಇಲ್ಲಿ ಬಂದ್ಮೇಲೆ ಅವ್ರಿಗೆ ತುಂಬಾ ಪಾಸಿಟಿವ್ ವೈಫ್ಸ್ ಅವ್ರಿಗೆ ಬಂದಿತ್ತು ಸೊ ಆ ನಂಬಿಕೆಲ್ಲ ನನ್ನನ್ನು ಕಳಿಸಿದ್ರು ಹೋಗ್ಬಾ ಇಲ್ಲಿಗೆ ಒಂದ್ಸಲಿ ಚೆನ್ನಾಗಿರತ್ತೆ ಅಂತ ನಾನು ಆಯ್ತು ಹೋಗೋಣ ಅಂದ್ ನಾನು ಆಕ್ಚುಲಿ ಒಂದ್ ಪೋಸ್ಟ್ ಪೋಸ್ಟ್ಪೋನ್ ಮಾಡಿದ್ದೆ ಹೋಗೋದ ಬೇಡ ನೋಡೋಣ ನೋಡೋಣ ಅನ್ಕೊಂಡ್ ಒಂದ್ ತಿಂಗಳು ಪೋಸ್ಟ್ ಪೋನ್ ಆದ್ಮೇಲೆ ಒಂದಿನ ದಿನ ತುಂಬಾ ಮನ್ಸಿಗೆ ಆಯ್ತು ಇಲ್ಲ ಹೋಗ್ಬರೋಣ ಏನಾಗುತ್ತೆ ಅಂತ ಬಂದಿ ಬಂದೇ ಒಂದ್ ಸಂಡೇ ಬಂದೆ ನಾನು ಬಂದಿ ಗುರುಗಳನ್ನ ಡೈರೆಕ್ಟ್ ಆಗಿ ಪರಿಚಯ ಆದ್ರೆ ಅವ್ರು ಹೇಳಿದ್ರು ನಿಮಗೆ ನಿಮಗೆ ಸಮಸ್ಯೆ ಇದೆ ನಿಮಗೆ ಇದಾಗ್ಬೇಕು ಅಂದ್ರೆ ನಿಮ್ಗೆ ಇಪ್ಪತ್ತೊಂದು ವಾರ ಹಿಂಗೆ ಕಾಯಿ ಸೇವೆ ಮಾಡು ನಿನಿಗೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು ಹಾಗೆ ಎಲ್ಲ ಹೇಗೆ ಹೇಗೆ ಪ್ರೊಸೀಜರ್ಸ್ ಏನೇನೋ ಸ್ಟೆಪ್ ಬೈ ಸ್ಟೆಪ್ ನಮ್ಗೆ ಅವರೇ ಹೇಳ್ಕೊಟ್ಟಿದ್ದು ಈ ತರ ಇದ್ರೆ ಹಿಂಗ ಮಾಡಿ ನೀವು ಅಂತ ನಮಗ್ ಭಾನುವಾರ ನಾನ್ ಬಂದ್ ಕಾಯ್ ಕಟ್ಟಿದೆ ಭಾನುವಾರ ಕಾಯಿ ಕಟ್ಟಿದ್ರೆ ನಾವು ನೆಕ್ಸ್ಟ್ ಭಾನುವಾರನೇ ಸೇವೆ ಮುಗಿಸ್ಬೇಕು ಇಲ್ಲಿ ಅವ್ರು ಹೇಳ್ತಾರೆ ನಮ್ಗೆ ಇಲ್ಲಿ ತುಪ್ಪ ದೀಪ ಎಲ್ಲ ಇರುತ್ತೆ ಇಲ್ಲಿ ನಾವು ತುಪ್ಪ ದೀಪ ಹಚ್ಚಿ ಅಲ್ಲಿ ಎಂಟ್ರೌಂಡ್ ನಾವು ಪ್ರದಕ್ಷಿಣೆ ಹಾಕಿ ಮತ್ತೆ ಬೃಂದಾವನಕ್ಕೆ ಮೂವತ್ತು ಸುತ್ತ ಪ್ರದಕ್ಷಿಣೆ ಹಾಕಿ ಆಮೇಲೆ ಹದಿನಾರು ಸುತ್ತನ ಪ್ರದಕ್ಷಿಣೆ ಹಾಕಿ ನಾವು ಸೇವೆ ಮುಗಿಸಿ ಇಲ್ಲಿ ಪ್ರಸಾದನ ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕು ಇಪ್ಪತ್ತೊಂದು ವಾರ ಆಗಿ ಕಂಪ್ಲೀಟ್ ಆದ್ಮೇಲೆ ನಮ್ಗೊರೊಂದ್ ಡೇಟ್ ಕೊಡ್ತಾರೆ ಓಮಕ್ಕೆ ನಾವ್ ಇಲ್ಲಿ ಬಂದು ಓಮ ಎಲ್ಲ ಮಾಡಿ ನಮ್ದೇನಿದ್ಯೋ ನಮ್ಮ ಕರ್ತವ್ಯನ ನಾವಿಲ್ಲಿ ಸೇವೆ ಕಂಪ್ಲೀಟ್ ಆಗಿ ಮುಖ್ಯಸಿದ್ರೆ ನಮಗೆ ಆ ಫಲ ನಮ್ಗೆ ಸಿಗುತ್ತೆ ಪಾಸಿಟಿವ್ ವೈಬ್ ಸಿಕ್ಕಿದೆ ಸಿಕ್ಕಿದೆ ಅಂತ ಅಂತ ಅಂದ್ರೆ ಯಾವ ತರನೇ ಒಂದು ತುಂಬಾ ಕನ್ಫ್ಯೂಷನ್ ಅಲ್ಲಿ ಇದೆ ಆ ಕನ್ಫ್ಯೂಷನ್ಗೆ ನಂಗೆ ಒಂದು ಸೊಲ್ಯೂಷನ್ ಸಿಕ್ಕಿದೆ ಇಲ್ಲಿಗೆ ಬಂದಾಗ ಏನೋ ಒಂಥರ ಗುಡ್ ವೈಬ್ಸ್ ಪಾಸಿಟಿವಿಟಿ ಅನ್ನೋದು ನನ್ನ ಲೈಫಲ್ಲಿ ಆಗಿದೆ ಒಳ್ಳೇದಾಗುತ್ತೆ ಎಲ್ಲರೂ ಬನ್ನಿ ಒಳ್ಳೇದಾಗುತ್ತೆ ಥ್ಯಾಂಕ್ ಯು श्रीराघवेन्द्राय श्रीराघवेन्द्रार्य पाहि प्रभो श्रीराघवेन्द्राय श्रीराघवेन्द्रार्य